ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ನೋಡಿ, ಬೆಂಗಳೂರಲ್ಲಿ ನಮ್ಮ ಅಕ್ಕ ಇದ್ದಾಳೆ. ಅವಳು ಎಷ್ಟು ಚೆನ್ನಾಗಿ ಟೆರೆಸ್ ಮೇಲೆ ಹೂವಿನ ಗಿಡಗಳು ಬೆಳೆದಿದ್ದಾಳೆ ಅಂದರೆ, ನಾವು ಹಳ್ಳಿಲಿದ್ದು ಸಹ ಈ ರೀತಿ ಬೆಳೆದಿಲ್ಲ. ಎಷ್ಟು ಕಲ್ಲರು ದಾಸವಾಳ ಇದೆ, ಹಾಗೆಯೇ ಎಷ್ಟು ಥರದ ಹೂವಿನ ಗಿಡನ ಅವಳು ಬೆಳೆದಿದ್ದಾಳೆ ನೋಡಿ. ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಮಳೆ ಬಂತಂತೆ, ಆಗ ಇದನ್ನು ವೀಡಿಯೋನ ಶೂಟ್ ಮಾಡಿ ನನಗೆ ಕಳಿಸ್ಕೊಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿದೆ ನೋಡಿ, ಇದಂತೂ ಸಖತ್ ಚೆನ್ನಾಗಿದೆ. ನನಗೆ ಈ ಹೂಗಳನ್ನು ನೋಡಿ ತುಂಬ ಖುಷಿ ಆಯಿತು. ಒಂದೊಂದು ಕಲ್ಲರ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಅದು ಬೆಂಗಳೂರಲ್ಲಿ ಅವಳು ಬೆಳೆದಿದ್ದಾಳೆ ಅಂದರೆ ತುಂಬ ಖುಷಿಯಾಯಿತು ನನಗೆ. ನಾವು ಹಳ್ಳಿಲಿದ್ದು ಗಿಡಗಳನ್ನು ಬೆಳೆಸೋದಕ್ಕೆ ಸ್ವಲ್ಪ ಕಷ್ಟಪಡ್ತೀವಿ. ಅವಳು ಎಲ್ಲಿಂದನೋ ಮಣ್ಣು ತಂದು ಹಾಕಿ ಪ್ರತಿಯೊಂದನ್ನು ದುಡ್ಡು ಕೊಟ್ಟು ಪಾಟಿಂದ ಹಿಡಿದು ಹೂವಿನ ಗಿಡದಿಂದ ಹಿಡಿದು ಎಲ್ಲ ತಂದು ಒಂದು ಸ್ವಲ್ಪನೂ ಹಾಳು ಮಾಡಿದ ಹಾಗೆ ಕ್ರೋಟನ್ನು, ಸೇವಂತಿಗೆ, ಆಮೇಲೆ ಇದೇನು ಕಣಗ್ಲು ಹೂವು, ಹೀಗೇ ತುಂಬ ಥರದ್ದು ಹೂವಿನ ಗಿಡನೂ ಬೆಳೆದಿದ್ದಾಳೆ. ತುಂಬ ಚೆನ್ನಾಗಿದೆ. ಈ ದಾಸವಾಳ ಅಂತೂ ಸಖತ್ ಚೆನ್ನಾಗಿದೆ. ನನಗೆ ಯೆಲ್ಲೋ ಕಲರ್ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿದೆ. ಹಾಗೆಯೇ ತುಂಬ ಹೂಗಳು ಅರಳಿದೆ ಅವ್ರ ಮನೆಯಲ್ಲಿ. ಅವಳು ಡೈಲಿ, ಬೆಂಗಳೂರಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ತುಂಬ ಕಾಸ್ಟ್ಲಿ ಇರುತ್ತಂತೆ. ಆದರೆ ಅವಳು ಡೈಲಿ ಮನೆಗೆ ಉಪಯೋಗಷ್ಟು ಹೂಗಳನ್ನು ಇಲ್ಲೇ ಮಾಡ್ಕೊಂಡಿದ್ದಾಳೆ. ಸೇವಂತಿಗೆ ಅಂತೂ ತುಂಬ ಚೆನ್ನಾಗಿದೆ, ಮಾಡ್ಕೊಂಡಿದ್ದಾಳೆ. ಹಾಗೆಯೇ ಅವಳು ಮನೆಯಲ್ಲಿ ಎಲ್ಲ ಥರದ ಕೆಲಸನೂ ಮುಗಿಸ್ಕೊಂಡು ಹಾಗೆಯೇ ಅವಳು ಬಂದುಬಿಟ್ಟು ಇಲ್ಲಿ ಎಷ್ಟು ಆರಾಮಾಗಿ ಮಾಡ್ಕೊಂಡಿದ್ದಾಳೆ ನೋಡಿ. ನನಗೆ ಅದನ್ನು ನೋಡಿದ್ರೇ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ. ಹಾಗೆ ಈಗ ಬೆಂಗಳೂರಲ್ಲಿ ಇರೋರು ಅಂದ್ಕೊಂಡಿರ್ಬೋದು, ಛೇ ಈಗ ಎಲ್ಲರೂ ಏನು ಬೆಳೆಯಲ್ಲ, ಸಿಟೀಲಿದ್ರೇ ಬೆಳೆಯೋದಲ್ಲ, ಹಳ್ಳೀಲಿರೋದೇ ಬೆಳೆಯೋದು, ಎಲ್ಲರಿಗೂ ಈ ಥರ ಇಂಟ್ರೆಸ್ಟ್ ಇರಲ್ಲ. ಆದರೆ ಅವಳು ಅಲ್ಲಿದ್ರೂ ಎಷ್ಟು ಥರದ್ದು ರೋಸ್ಗಳೆಲ್ಲ ಹಾಕಿದ್ದಾಳೆ ನೋಡಿ. ರೋಸ್ಗಳಂತೂ ತುಂಬ ಚೆನ್ನಾಗಿದೆ. ಹಾಗೆ ಒಂದು ನಿಂಬೆ ಹಣ್ಣಿನ ಗಿಡನ ಬೆಳ್ಕೊಂಡಿದ್ದಾಳೆ. ಮತ್ತು ನಿಮಗೆ ಗೊತ್ತಿರ್ಬೋದು ಭೃಂಗರಾಜ್, ಅದನ್ನು ಸಹ ಅವಳು ಬೆಳ್ಕೊಂಡಿದ್ದಾಳೆ. ಆಮೇಲೆ ಮೆಹಂದಿ ಸೊಪ್ಪು ಅದನ್ನು ಸಹ ಅವಳು ಬೆಳ್ಕೊಂಡಿದ್ದಾಳೆ. ರೋಸ್ ನೋಡಿ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಲ್ವಾ, ನನಗಿಷ್ಟ ಆಯಿತು. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ನಿಲ್ಲಿಸಬೇಡಿ. ಪೂರ್ತಿ ನನ್ನ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆ ಮಳೆ ಬಿದ್ದಿರೋದಕ್ಕೂ ಅಲ್ಲಿಟ್ಟಿರೋ ಪಾಟ್ಗಳಿಗೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ಅಲ್ಲಿ ತಂಪಾದ ಗಾಳಿ ಬೀಸ್ತಾ ಇದೆ. ಹಾಗಾಗಿ ಆ ಹೂವಿನ ಗಿಡ ಎಲ್ಲ ಆ ಕಡೆ ಈ ಕಡೆ ಆಗ್ತಾ ಇದೆ. ಅದು ಎಷ್ಟು ನೀಟಾಗಿ ಇಟ್ಟಿದ್ದಾಳೆ ನೋಡಿ, ಅಲ್ಲಿ ಒಂದು ಚೂರು ಕಸ ಇಲ್ಲ, ಗಲೀಜಿಲ್ಲ. Okay, bye.